B Ed second semester P C six ಘಟಕ ಎರಡು ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆ. ಸ್ಮೃತಿಯ ಇನ್ನು ಕೆಲವು ಪ್ರಕಾರಗಳು. ಸಂವೇದನಾ ನೆನಪು. ಅಲ್ಪಕಾಲದವರೆಗೆ ಮಾಹಿತಿಯನ್ನು ಮೂಲ ಸಂವೇದನೆಯ ರೂಪದಲ್ಲಿ ಕಾಯ್ದುಕೊಂಡರೆ ಅದನ್ನು ಸಂವೇದನಾ ನೆನಪು ಎನ್ನುತ್ತೇವೆ. ಕೆಲವು ಶಬ್ದಗಳನ್ನು ಕೇಳುತ್ತೇವೆ, ಕೆಲವು ವಸ್ತುಗಳನ್ನು ನೋಡುತ್ತೇವೆ. ಈ ಕ್ರಿಯೆಗಳಲ್ಲಿ ಸಂವೇದನಾ ಉದ್ದೀಪ ಮುಗಿದ ಮೇಲೂ ಅತ್ಯಲ್ಪ ಅವಧಿಯವರೆಗೆ ಅನುಕ್ರಿಯೆಗಳು ಸಂವೇದನಾ ನೆನಪಿಗೆ ನೆನಪಿನ ಕಿಡಿಗಳು ಇರುತ್ತವೆ. ಕಡ್ಡಿಯನ್ನು ಹೊತ್ತಿಸಿ ಜೋರಾಗಿ ತಿರುಗಿಸಿದರೆ ಸಂವೇದನಾ ನೆನಪಿನ ಕಾರಣದಿಂದ ಮತ್ತಾಪಿನ ವೃತ್ತದ ಆಕಾರದಲ್ಲಿ ಕಾಣುತ್ತೇವೆ. ಸಂವೇದನಾ ನೆನಪು ಅಂದರೆ ನಮ್ಮ ಇಂದ್ರಿಯಗಳು ನಮ್ಮ ಇಂದ್ರಿಯಗಳಲ್ಲಿ ಅಲ್ಪಕಾಲದವರೆಗೆ ಕೆಲ ಮಾಹಿತಿಗಳನ್ನು ನಾವು ಇಂದ್ರಿಯಗಳ ಮೂಲಕ, ಅಂದರೆ ಕಿವಿಯಿಂದ ಕೇಳಿಕೊಂಡಿರ್ತಕ್ಕಂತಹ ಅಥವಾ ನೆನಪಿಗೆ ಬರ್ತಕ್ಕಂತಹ ಕೆಲವು ವಿಷಯಗಳನ್ನು ನಾವು ವಸ್ತುಗಳೇ ಆಗಿರಬಹುದು, ಇಂಥವೆಲ್ಲವುಗಳನ್ನು ನೋಡಿದಾಗ ಅವು ಅತ್ಯಲ್ಪ ಕಾಲ ಅವಧಿಯವರೆಗೆ ಇರುತ್ತವೆ. ಅಂಥದ್ದನ್ನು ನಾವು ಸಂವೇದನಾ ನೆನಪಿನ ಕಾರಣದಿಂದಾಗಿ ತಲೆ ತಿರುಗಿದಂತಾಗಿ ಆ ವಿಷಯವೇ ನೆನಪಿಗೆ ಬರ್ತಕ್ಕಂಥದ್ದಿಲ್ಲ. ಅದನ್ನು ನಾವು ಸಂವೇದನಾ ನೆನಪು ಎಂದು ಹೇಳುತ್ತೇವೆ. ಉದಾಹರಣೆಗೆ ನಾವು ಅಮೇರಿಕಾ, ಫ್ರಾನ್ಸ್, ಜಪಾನಲ್ಲಿ ಹೋದಾಗ ಯಾವುದೇ ಒಂದು ಸ್ಥಳವನ್ನು ನೋಡಿದಾಗ ಅಲ್ಲಿರ್ತಕ್ಕಂತಹ ಸ್ಥಳದ ಬಗ್ಗೆ ಕೆಲ ಮಾಹಿತಿಗಳನ್ನು ಕೇಳಿದರೆ ತತ್ಕ್ಷಣ ನೆನಪಿಗೆ ಬಾರದನ್ನು ನಾವು ಸಂವೇದನಾ ನೆನಪು ಎಂದು ಹೇಳುತ್ತೇವೆ. ಅಲ್ಪಕಾಲದ ನೆನಪು ಕೇವಲ ಇಪ್ಪತ್ತರಿಂದ ಮೂವತ್ತು ಸೆಕೆಂಡುಗಳವರೆಗೆ ಮಾತ್ರ ಪುನರಾವರ್ತಿಸಿದ ಮಾಹಿತಿಯನ್ನು ಕಾಯ್ದುಕೊಳ್ಳಲು ಸಾಧ್ಯವಾಗುವ ಸೀಮಿತ ಸಾಮರ್ಥ್ಯದ ಶೇಖರಣೆಯನ್ನು ಅಲ್ಪಕಾಲದ ನೆನಪು ಎನ್ನುತ್ತೇವೆ. ಕೆಲವು ಸಂಗತಿಗಳನ್ನು ಮೂವತ್ತು ಸೆಕೆಂಡ್ಗಿಂತಲೂ ಹೆಚ್ಚು ಅವಧಿವರೆಗೆ ನೆನಪಿನ ನೆನಪಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಹೇಗೆ? ಮಾಹಿತಿಯನ್ನು ಹಲವಾರು ಬಾರಿ ಪುನರಾವರ್ತಿಸಿದರೆ ಸಾಧ್ಯವಾಗುತ್ತದೆ. ಅಲ್ಪಕಾಲದ ನೆನಪು ಅಂದರೆ ಇಪ್ಪತ್ತರಿಂದ ಮೂವತ್ತು ಸೆಕೆಂಡುಗಳು ಅಥವಾ ಮೂವತ್ತು ಸೆಕೆಂಡಿಗೂ ಹೆಚ್ಚು ಅವಧಿಯವರೆಗೆ ನೆನಪಿನಲ್ಲಿ ಇಡಬೇಕು ಅಂದರೆ ಏನು ಮಾಡಬೇಕು? ಉದಾಹರಣೆ ಹೇಳಬೇಕಂದ್ರೆ ಮಕ್ಕಳಿಗೆ ಅಂಗಡಿಯೊಂದರ ಒಂದು ವಸ್ತುವನ್ನು ತರಲು ಕಳಿಸಿದರೆ ಅಂಗಡಿ ತಲುಪುವವರೆಗೆ ಆ ವಸ್ತುವಿನ ಹೆಸರನ್ನು ಪುನರಾವರ್ತಿಸುತ್ತಾರೆ. ಉದಾಹರಣೆಗೆ ಚಿಕ್ಕ ಮಕ್ಳಿಗೆ ನೋಡಿ ವಿದ್ಯಾರ್ಥಿಗಳೇ, ಒಂದು ವಸ್ತುವಿಗೆ ಅಂದರೆ ಅವರಿಗೆ ಒಂದು ಕೆ ಜಿ ರವೆ ಬೇಕಾಗಿದ್ದರೆ ಮನೆಯವರು ಅಂಗಡಿಗೆ ಕಳಿಸಿದಾಗ ಆ ಅಂಗಡಿಗೆ ಹೋದ ತತ್ಕ್ಷಣ ಅವರು ಮರ್ತು ಬಿಡ್ತಾರೆ. ಅವರನ್ನು ಏನು ಹೇಳ್ತೀವಿ? ಅಂಗಡಿಗೆ ಹೋಗು ಮುಟ್ಟುವರೆಗೂ ಅದನ್ನು ಪುನರಾವರ್ತಿಸು ಅಂತ ನಾವು ಕಳಿಸ್ತೀವಿ. ಅಂದಮೇಲೆ ಅವರು ಅಂಗಡಿ ಹತ್ತಿದ ನಂತರ ಅಲ್ಲಿಯವರೆಗೆ ಪುನರಾವರ್ತನೆ ಮಾಡಿದರೆ ಅದು ನೆನಪಿಗೆ ಉಳಿಯುತ್ತದೆ. ಅದೇ ರೀತಿಯಲ್ಲಿ ಕೆಲ ಮಕ್ಕಳಿಗೆ ತತ್ಕ್ಷಣವಾಗಿ ನೆನಪಿನಲ್ಲಿ ಉಳಿಲಾರ್ತಕ್ಕಂತಹ ವಿಷಯ ಎಂದು ಹೇಳವು. ಆಕಸ್ಮಿಕವಾಗಿ ಯಾರಾದರೂ ಮಧ್ಯೆ ಮಾತನಾಡಿದರೆ, ಅಂದರೆ ಅವರು ಪುನರಾವರ್ತನೆ ಮಾಡ್ಕೋತಾ ಅಂಗಡಿಗೆ ಮುಟ್ಟು ಮುಟ್ಟೋಕ್ಕಿಂತ ಮುಂಚೆನೇ ಯಾರಾದರೂ ನಡು ಮಾತಾಡಿದರೆ ಅದು ಮಗುವಿಗೆ ಅದರ ಹೆಸರೇ ಮರೆತು ಹೋಗಿಬಿಡುತ್ತೆ. ಸೊ ಅದನ್ನು ನಾವು ಅಲ್ಪಕಾಲದ ನೆನಪು ಎಂದು ಹೇಳುತ್ತೇವೆ. ಸಿನಿಮಾ ನೋಡಲು ಹೋದಾಗ ನಮ್ಮ ಸೀಟಿನ ಸಂಖ್ಯೆ ಸೀಟಿನಲ್ಲಿ ಕುಳಿತುಕೊಳ್ಳುವವರಿಗೆ ಮಾತ್ರ ನೆನಪಿರುತ್ತದೆ. ನೋಡಿ ವಿದ್ಯಾರ್ಥಿ, ಸಿನಿಮಾ ನೋಡಲು ಹೋದಾಗ ನಮ್ಮ ಸೀಟಿನ ಸಂಖ್ಯೆ ಸೀಟಿನಲ್ಲಿ ಕುಳಿತುಕೊಳ್ಳುವವರಿಗೆ ಅಷ್ಟೇ ಮಾತ್ರ ನೆನಪಿನಲ್ಲಿಡುತ್ತದೆ. ದೀರ್ಘಕಾಲದ ನೆನಪು. ದೀರ್ಘಕಾಲದ ನೆನಪು ಅಂದರೆ ಅತ್ಯಧಿಕ ಸಮಯದವರೆಗೆ ಮಾಹಿತಿಯನ್ನು ಶೇಖರಿಸುವ ಸೀಮಾತೀತ ಸಾಮರ್ಥ್ಯದ ಧಾರಣೆಯನ್ನು ದೀರ್ಘಕಾಲದ ನೆನಪು ಎನ್ನುತ್ತೇವೆ. ಸಂವೇದನಾ ಮತ್ತು ಅಲ್ಪಕಾಲದ ನೆನಪುಗಳು ತ್ವರಿತಗತಿಯಿಂದ ಮಾಸಿದರೆ ದೀರ್ಘಕಾಲದ ನೆನಪು ಹೆಚ್ಚು ಸಮಯದವರೆಗೆ ಉಳಿಯುತ್ತದೆ. ಉದಾಹರಣೆ, ವ್ಯಕ್ತಿಯು ತಾನು ಹುಟ್ಟಿದ ದಿನಾಂಕ, ಮದುವೆಯ ದಿನಾಂಕ, ಸಾಧನೆಗಾಗಿ ಶ್ರೇಷ್ಠ ಪ್ರಶಸ್ತಿ ಪಡೆದ ಅನುಭವ ದಿನಾಂಕ. ಈ ರೀತಿಯಾಗಿ ನೆನಪನ್ನು ಇಟ್ಟುಕೊಳ್ಳುವಲ್ಲಿ ಪ್ರಮುಖವಾದ ಅಂಶಗಳು ಸಹಾಯಕವಾಗಿದೆ. ಸೊ ದೀರ್ಘಕಾಲದ ನೆನಪು ಅಂದರೆ ನಮಗೆ ದೀರ್ಘಕಾಲದವರೆಗೆ ಉಳ್ ಉಳಿದುಕೊಂಡಿರ್ತಕ್ಕಂತಹ ಒಂದು ನೆನಪು, ಹೆಚ್ಚು ಸಮಯದವರೆಗೆ ಶಾಶ್ವತವಾಗಿರ್ತಕ್ಕಂಥ ನೆನಪು ಯಾವುದು ಅಂದರೆ ಅದು ವ್ಯಕ್ತಿಯ ದಿನಾಂಕ, ಹುಟ್ಟಿದ ದಿನಾಂಕ, ಈ ಎಲ್ಲ ಅಂಶಗಳು ಸಹಾಯಕವಾಗಿವೆ. ಸ್ಮೃತಿ ಶಕ್ತಿಯನ್ನು ಸುಧಾರಿಸುವ ವಿಧಾನಗಳು. ಅರ್ಥಪೂರ್ಣ ಕಲಿಕೆ. ಕಲಿಕೆ ಬೇಕಾದ ವಿಷಯದ ಅರ್ಥವು ತಿಳಿದಿದ್ದರೆ ಕಲಿಕೆಯು ಶೀಘ್ರವೂ ಪರಿಣಾಮಕಾರಿಯಾಗಿಯೂ ಆಗಿ ದೀರ್ಘಕಾಲದವರೆಗೆ ಉಳಿಯುತ್ತದೆ. ಸೊ ಈ ರೀತಿಯಾಗಿ ಗಟ್ಟಿಯಾಗಿ ಓದಿರಬೇಕು, ಅರ್ಥ ಮಾಡಿಕೊಂಡು ತಿಳಿದರೆ ಅದು ದೀರ್ಘಕಾಲದವರೆಗೂ ನೆನಪಿನಲ್ಲಿ ಉಳಿಯುತ್ತದೆ. ಒಂದು ವೇಳೆ ನಾವು ವಿಷಯವನ್ನು ಓದಬೇಕು, ಓದಿದ ವಿಷಯ ನೆನಪಿನಲ್ಲಿರಬೇಕು ಅಂದರೆ ಅದರ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು. ಉದಾಹರಣೆಗೆ ಹಲವಾರು ಪದಗಳ ಅರ್ಥ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ರಶ್ನೆಗಳ ಪದ ಆಗಿರ್ಬೋದು, ಅದನ್ನು ನಾವು ತಿಳಿದರೆ ಮಾತ್ರ ಅದು ದೀರ್ಘಕಾಲವರೆಗೆ ನಮ್ಮ ನೆನಪಿನ ಶಕ್ತಿಯಲ್ಲಿ ಉಳಿದುಕೊಂಡಿರುತ್ತದೆ. ಕಂಠಪಾಠ ವಿಧಾನ. ಕಲಿಯಬೇಕಾದ ವಿಷಯವನ್ನು ಹಲವು ಹಲವಾರು ಬಾರಿ ಪದೇ ಪದೇ ಪುನರಾವರ್ತಿಸುವ ಪರಿಣಾಮವಾಗಿ ವಿಷಯವನ್ನು ಹೆಚ್ಚು ಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳು ಹೆಚ್ಚಿನ ವಿಷಯಗಳನ್ನು ಕಂಠಪಾಠ ಮೂಲಕ ಕಲಿಯುತ್ತಾರೆ. ಶಿಕ್ಷಕರು ಮಗ್ಗಿ, ಗಣಿತದ ಸೂತ್ರಗಳು, ಪದ್ಯಗಳು ಇತ್ಯಾದಿಗಳನ್ನು ಕಂಠಪಾಠದ ಮೂಲಕ ಕಲಿಸುತ್ತಾರೆ. ಕಂಠಪಾಠ ವಿಧಾನ ಕಂಠಪಾಠ ವಿಧಾನ ಅಂದರೆ ವಿಷಯಗಳನ್ನು ಹಲವು ಬಾರಿ ಪದೇ ಪದೇ ಪುನರಾವರ್ತನೆ ಮಾಡ್ತೀವಿ. ಅಂದರೆ ಅದೇ ನೋಡಿರಬೇಕು ನೀವು ಶಿಕ್ಷಕರು, ಪ್ರಶಿಕ್ಷಕರಾಗಿದ್ದರೆ ನೀವೊಂದು ಶಾಲೆಯಲ್ಲಿ ಹೋಗಿ ಮಕ್ಕಳಿಗೆ ನೋಡಿ, ಅವರು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳನ್ನು ಹೆಚ್ಚಿನ ಹೆಚ್ಚಾಗಿ ಅವರು ಕಂಠಪಾಠವನ್ನು ಮಾಡ್ತಾರೆ. ಮಗ್ಗಿ ಓದುವುದು ಆಗಿರ್ ಸೂತ್ರ ಆಗಿರ್ಬೋದು ಅಥವಾ ಯಾವುದೇ ಪದ್ಯ ಆಗಿರ್ಬೋದು, ಇವುಗಳನ್ನು ಅವರು ಕಂಠಪಾಠವನ್ನು ಮಾಡಿಸುತ್ತಾರೆ. ಇಡೀ ಮತ್ತು ಬಿಡಿ ವಿಧಾನ. ಯಾವುದಾದರೂ ವಿಷಯದ ಕಡೆಗೆ ಇಡೀ ಮತ್ತು ಬಿಡಿ ವಿಧಾನ ಕಲಿಕೆಗಳೆರಡನ್ನೂ ಬಳಸಿದರೆ ಪರಿಣಾಮಕಾರಿಯಾಗಿ ಕಲಿಕೆ ಸಾಧ್ಯ. ಕಲಿಯಬೇಕಾದ ವಿಷಯಗಳನ್ನು ಮೊದಲು ಇಡಿಯಾಗಿ ಗ್ರಹಿಸಬೇಕು, ನಂತರ ಅದರ ವಿಷಯದ ವಿವಿಧ ಬಿಡಿ ಬಿಡಿಯಾಗಿ ಗಮನಿಸಬೇಕು, ನಂತರ ವಿಷಯವನ್ನು ಮತ್ತೆ ಇಡಿಯಾಗಿ ಅಧ್ಯಯನ ಮಾಡಬೇಕಾಗುತ್ತದೆ. ಬಿಡಿ ಬಿಡಿ ಅಂದರೆ ಒಂದು ವಿಷಯದ ಬಗ್ಗೆ ಹೇಳಿ ಅದರ ಅರ್ಥವನ್ನು ಬಿಡಿ ಬಿಡಿಯಾಗಿ ತಿಳಿಸ್ಬೇಕು. ಉದಾಹರಣೆಗೆ ಯಾವುದೇ ಆಗಿರ್ಬೋದು, ಪದ್ಯ ಆಗಿರ್ಬೋದು, ಒಂದು ಪಾಠ ಆಗಿರ್ಬೋದು, ವಿದ್ಯಾರ್ಥಿಗಳ ಗಮನಕ್ಕೆ ಸೆಳೆದಾಗ ಮೊದಲನೇದಾಗಿ ಓದಿ ಅದರ ಅರ್ಥವನ್ನು ಕೂಡ ಅವರಿಗೆ ಜ್ಞಾನಕ್ಕೆ ತರಬೇಕು. ಬಿಡಿ ಬಿಡಿಯಾಗಿ, ಇಡಿಯಿಂದ ಬಿಡಿಯವರೆಗೆ ಅಂದರೆ ಅರ್ಥದಿಂದ, ಪದಗಳ ಅರ್ಥದಿಂದ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಉದಾಹರಣೆಗಳ ಮೂಲಕ ಮಕ್ಕಳನ್ನು ನಾವು ಏನು ಮಾಡಬೇಕು, ಅಧ್ಯಯನ ಮಾಡಬೇಕು. ಅಂತರ ಮತ್ತು ನಿರಂತರ ವಿಧಾನ. ಕಲಿಯಬೇಕಾದ ವಿಷಯದ ಮಧ್ಯೆ ಅಲ್ಪ ವಿರಾಮ ಕೊಟ್ಟು ಕಲಿಯುವುದು ಅಂತರ ವಿಧಾನ ಎಂದು, ವಿರಾಮ ನೀಡದೆ ಕಲಿಯಬೇಕಾದ ವಿಷಯವನ್ನು ಏಕಕಾಲಕ್ಕೆ ಕಲಿತರೆ ನಿರಂತರ ವಿಧಾನ ಎಂದು ಕರೆಯುತ್ತಾರೆ. ಕಲಿಯಬೇಕಾದ ವಿಷಯ ದೀರ್ಘವಾಗಿದ್ದರೆ ನಿರಂತರ ಕಲಿಕಾ ವಿಧಾನ ಪರಿಣಾಮಕಾರಿಯಾಗುತ್ತದೆ. ಅಂದರೆ ವಿರಾಮ ಕಲಿಕೆ ಅಂದರೆ ಅವಧಿಗೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ, ಅಂದರೆ ಕಲಿಯಬೇಕಾದ ವಿಷಯ ಮಧ್ಯ ಅಲ್ಪ ವಿರಾಮ ವಿಷಯಕ್ಕೆ ಅಂದರೆ ಅವಧಿಗೆ ತಕ್ಕಂತೆ, ನಮ್ಮ ಸಮಯಕ್ಕೆ ತಕ್ಕಂತೆ ಆ ವಿಧಾನದಿಂದ ಕಲಿಕೆ ಆಗಬೇಕು. ಅದನ್ನು ನಾವು ಏನಂತೀವಿ? ಅಂತರ ಮತ್ತು ನಿರಂತರ ವಿಧಾನ ಎಂದು ಹೇಳುತ್ತೇವೆ. ಸಂವಿಭಕ್ತ ಅಭ್ಯಾಸ ವಿಧಾನ. ಕಲಿಕೆಯ ಪ್ರಯತ್ನಗಳ ನಡುವೆ ಮುಕ್ತ ಅವಧಿಯ ವಿಶ್ರಾಂತಿ ತೆಗೆದುಕೊಂಡು ಕಲಿಯುವ ವಿಧಾನವೇ ಸಂ ಸಂವಿಭಕ್ತ ಅಭ್ಯಾಸ ವಿಧಾನ. ಪ್ರಯತ್ನಗಳ ನಡುವಿನ ವಿಶ್ರಮಾವಧಿ ಎಷ್ಟಿರಬೇಕೆಂಬುದನ್ನು ಕಲಿಯಬೇಕಾದ ವಸ್ತುವಿನ ಸ್ಥಿತಿ, ಕಲಿಯುವ ಕಲಿಯುವನ ಸಾಮರ್ಥ್ಯ ಆರಿಸಿಕೊಂಡು ನಿರ್ಧರಿಸಬೇಕು. ಸೊ ಈ ರೀತಿಯಾಗಿ ಸಂವಿಭಕ್ತ ಅಭ್ಯಾಸ ವಿಧಾನ ಅಂದರೆ ಕಲಿಕೆಯ ಒಂದು ಪ್ರಯತ್ನ ನಡೆದಾಗ ಅಂತಹ ಅವಧಿಯಲ್ಲಿ ಶಿಕ್ಷಕರು ಹೇಳ್ತಕ್ಕಂತಹ ಒಂದು ಅಭ್ಯಾಸದ ವಿಧಾನದಿಂದ ನಾವು ಪ್ರಯತ್ನವನ್ನು ಪಡಬೇಕು ವಿದ್ಯಾರ್ಥಿಗಳು. ಅಂದರೆ ಎಷ್ಟು ಓದಬೇಕು, ಎಷ್ಟಿಲ್ಲ ಅಂದರೆ ಉದಾಹರಣೆ ಡಾಕ್ಟರ್ ಹೇಳಿದ ಹಾಗೆ ಮಾಡು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಶಿಕ್ಷಕರು ಹೇಳಿದ ವಿಧಾನದಿಂದ ನಡೆ ಅಂತಕ್ಕಂತಹ ಈ ಒಂದು ಸಂವಿಭಕ್ತ ಅಭ್ಯಾಸ ವಿಧಾನ ಅಂದರೆ ಶಿಕ್ಷಕರು ಹೇಳಿದಂತೆಯೇ ನಮ್ಮ ಪಾಠದ ಪ್ರತಿಬದ್ಧತೆ ಇರಬೇಕು, ಕಲಿಯುವ ವಿಧಾನ ಯಾವ ರೀತಿಯಲ್ಲಿರಬೇಕು ಅಂದ್ರೆ ಸರಳ ರೀತಿಯಲ್ಲಿರಬೇಕು ಮತ್ತು ಕಲಿಯುವ ಸಾಮರ್ಥ್ಯ ಕೂಡ ವಿದ್ಯಾರ್ಥಿಗಳಲ್ಲಿ ಆರಿಸಿಕೊಂಡ ನಿರ್ಧಾರವಿರಬೇಕು. ಮುಂದಿನ ವಿಡಿಯೋದಲ್ಲಿ ಮಿಶ್ರ ಪದ್ಧತಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದಗಳು.